ನಮಸ್ಕಾರ ವೀಕ್ಷಕರೇ, ಸೈಂಟಿಫಿಕ್ ವಾಸ್ತು ವಿತ್ DUSHYANT ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆ ಇದ್ದಾರೆ DUSHYANT ಅವರು. ಇವತ್ತಿನ ಕಾರ್ಯಕ್ರಮದಲ್ಲಿ ನೀಲಿ ನಕ್ಷೆ ಬಗ್ಗೆ ಹೆಚ್ಚಿನ ಮಾಹಿತಿನ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು. DUSHYANT, ಮನೆ ಕಟ್ಟಬೇಕಾದ್ರೆ ಗಮನಿಸಲೇಬೇಕಾದಂತಹ ಮೂಲ ವಾಸ್ತು ತತ್ವಗಳು ಯಾವುದು?
ನಮಸ್ಕಾರ ಎಲ್ಲರಿಗೂ. ನೀಲಿ ನಕ್ಷೆ ಅನ್ನೋದು ಬ್ಲೂ ಪ್ರಿಂಟು. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಒಂದು ಪ್ಲ್ಯಾನಿಂಗ್ ಮಾಡೋ ಥರ ಮನೆ ಕಟ್ಟುವಾಗೂ ನೀಲಿ ನಕ್ಷೆ ಅನ್ನೋದನ್ನು ಭಾಳ ಬಹಳ ಬಹಳ ಗಂಭೀರವಾಗಿ ಚರ್ಚೆ ಮಾಡಬೇಕಾಗುತ್ತೆ. ಆರ್ಕಿಟೆಕ್ಟ್ಸು ಮತ್ತು ವಾಸ್ತುಶಿಲ್ಪಕಾರರು ನಕ್ಷೆನ ಬರೀತಾರೆ. ಬರೆಯೋದಕ್ಕೆ ಮುಂಚೆ ನಿವೇಶನದ ಉದ್ದ ಅಗಲನ ಮೆಷರ್ಮೆಂಟ್ ಮಾಡಿ ಅದನ್ನು ಮೂಲೆ ಮಟ್ಟಕ್ಕೆ ತಂದು ನಿಲ್ಲಿಸ್ಕೊಬೇಕು. ಇದು ಮೂಲ ಕಾರ್ಯಕ್ರಮ. ನಂತರ ಅದರಲ್ಲಿ ಅಕಸ್ಮಾತು ಅದು ತಡೆರಹಿತ ಅಂದರೆ ಕಾಂಪೌಂಡುಗಳು ಇಲ್ಲ ಅಂತ ಹೇಳಿದ್ರೆ ಕಾಂಪೌಂಡನ್ನು ಸೃಷ್ಟಿ ಮಾಡಿಕೊಂಡ್ರೆ ಅದು ಒಂದು ಆಯದ ಆಕಾರದಲ್ಲಿ ಬರುತ್ತೆ. ಅಂದರೆ ರೆಕ್ಟ್ಯಾಂಗಲ್ ಅಥವಾ ಸ್ಕ್ವೇರ್, ಚೌಕಾಕಾರ, ಆಯತಕಾರ ಬರುತ್ತೆ. ಅದಾದ ನಂತರ ನಿವೇಶನ ಉದ್ದ ಅಳತೆ ತೊಗೊಂಡ್ರೆ ರಸ್ತೆ ಯಾವ ದಿಕ್ಕಿದೆ, ಆ ರಸ್ತೆಯ ದಿಕ್ಕಿನಲ್ಲಿ ಅನುಗುಣವಾಗಿ ನಮಗೆ ಯಾವುದು ಸವಲತ್ತುಗಳು ಸಿಗುತ್ತೆ ಅಂತ ನೋಡಿಕೊಂಡು ನೀಲಿ ನಕ್ಷೆಗೆ ಯೋಜನೆ ಮಾಡಲು ವಾಸ್ತುಶಿಲ್ಪಕಾರರು ಶುರು ಮಾಡ್ತಾರೆ. ಮೂಲವಾಗಿ ಚೌಕಾಕಾರ ಆಯತಕಾರಗೆ ವಾಸ್ತು ದೋಷ ಇರದೇ ಇರೋದನ್ನು ಶುರು ಮಾಡೋದಕ್ಕೆ ಮುಂಚೆ ನೋಡಬೇಕು. ಅದನ್ನು ವೀಡಿಯೋ ಮಾಡಿ ನೋಡೋದು ಅಥವಾ ಸೈಟನ್ನು ನೋಡೋದು, ಆ ಸೈಟ್ ಅಳತೆ ನೋಡೋದು ಪತ್ರದಲ್ಲಿ ನಿವೇಶನದಲ್ಲಿ ಇರುತ್ತೆ. ಆದರೆ ಚೌಕಾಕಾರ ಆಯತಕಾರ ಅಳತೆ ತಗೊಂಡಾಗ ಒಂಚೂರು ಪಕ್ಕದ ಮನೆ ಗೋಡೆಯವರು ಎನ್ಕ್ರೋಚ್ಮೆಂಟ್ ಮಾಡಿರ್ತಾರೆ, ಇಲ್ಲ ಒಂಚೂರು ಎನ್ಕ್ರೋಚ್ಮೆಂಟ್ ಆಗಿರುತ್ತೆ. ಇದನ್ನು ಚೆಕ್ ಮಾಡಿಸಿ ನಂತರ ನೀವು ನೀಲಿ ನಕ್ಷೆನ ಸೃಷ್ಟಿ ಮಾಡಿಸ್ಬೇಕು.
ಆಯದಿಂದ ಹಿಡಿದು ಗೃಹ ಪ್ರವೇಶದವರೆಗೂ ನೀವು ಸಲಹೆಗಳನ್ನ ಕೊಡ್ತೀರಾ, ಯಾವ್ಯಾವ ರೀತಿ ಸಲಹೆ ಕೊಡ್ತೀರಾ?
ಮನೆ ಕಟ್ಟೋದಕ್ಕೆ ಎಂಡ್ ಟು ಎಂಡ್ ಸೊಲ್ಯೂಷನ್ ಕೊಡ್ತಾರೆ. ಆರಂಭದಿಂದ ಅಂತ್ಯದವರೆಗೂ, ಗೃಹ ಪ್ರವೇಶದವರೆಗೂ ನೀವು ನಾವು ಯೋಜನೆಗಳನ್ನ ಕೊಡ್ತೇವೆ. ಮೂಲತಃವಾಗಿ ಆಯತಕಾರ ಅಂದರೆ ರೆಕ್ಟ್ಯಾಂಗಲ್ ಅಂತ ಹೇಳ್ತಾರೆ, ಚೌಕಾಕಾರ ಅಂದರೆ ಸ್ಕ್ವೇರ್ ಅನ್ನೋದು ರೀತಿಯಲ್ಲಿ ಮನೆಯನ್ನು ಶುರು ಮಾಡಬೇಕಂದ್ರೆ ಅಡಿಯಿಂದ ಮುಡಿಯೋವರೆಗೂ ಭೂಮಿ ಕೆಳಗೆ ನೀರಿನ ಸಂಪಿನ ಹಿಡಿದು ಮನೆಯ ಮೇಲೆ ಮಹಡಿಯ ಮೇಲೆ ಇರುವಂಥ ನೀರಿನ ಟ್ಯಾಂಕ್, ಓವರ್ ಹೆಡ್ ಟ್ಯಾಂಕ್, ಮನೆಯ ಮೇಲೆ ಇಡುವಂಥ ಟ್ಯಾಂಕಿನವರೆಗೂ ನಿಮಗೆ ಒಂದೊಂದು ರೀತಿಯಲ್ಲಿ ಯೋಜನೆಗಳು, ಪ್ಲ್ಯಾನ್ಗಳು ಬರ್ತವೆ. ಅದಕ್ಕೆ ತಕ್ಕಂತೆ ನಾವು ಮಾಡಬೇಕು. ಅದನ್ನು ಹೊರತುಪಡಿಸಿ ಬರೀ ಆಯನ ಇಟ್ಕೊಂಡು ಯಾರೋ ಆಯ ಬರ್ಕೊಡ್ತಾರೆ, ಆರ್ಕಿಟೆಕ್ಟು ಆಯ ಅವ್ರು ಬರ್ಕೊಟ್ಟಿರೋದು ನಂದೇನು ತಪ್ಪಿಲ್ಲ, ನಾನು ಬೆಳಕು ಗಾಳಿನ ಕಂಡುಕೊಡ್ತೀನಿ ವಾಸ್ತುಲೆ ಅಂತ ಹೇಳಿ ಮಾಡಿಸೋದು ಅನ್ಯಾಯ. ಆಯತಕಾರ ತೊಗೊಳೋದು ಭಾಳ ಇಂಪಾರ್ಟೆಂಟ್, ರೆಕ್ಟ್ಯಾಂಗಲ್ ಆಯಿತಾ. ಕಮೆಂಟ್ಸ್ ಮಾಡೋರಿಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಆಯತಕಾರ ಆಯ ಒಂದೇ ನಿಮ್ಮನ್ನು ಗೆಲ್ಲಿಸಲ್ಲ, ಬೆಂಕಿ ಇರುತ್ತೆ, ಸಂಪ್ ಇರುತ್ತೆ, ಲಟ್ರಿನ್ ಪಿಟ್ ಇರುತ್ತೆ, ಟಾಯ್ಲೆಟ್ ಗುಂಡಿ ಇರುತ್ತೆ, ಫ್ರಿಜ್ ಇರುತ್ತೆ, ವಾಷಿಂಗ್ ಮೆಷಿನ್ ಇರುತ್ತೆ, ಮಲಗುವಂಥ ಕಾಟ್ ಇರುತ್ತೆ, ತಿಜೋರಿ ಪೆಟ್ಟಿಗೆ ಇರುತ್ತೆ, ಕ್ಯಾಶ್ ಬಾಕ್ಸ್ ಇರುತ್ತೆ, ಬಾತ್ರೂಮಲ್ಲಿ ಸಿಂಕ್ ಇರುತ್ತೆ, ಮತ್ತು ನಿಮ್ಮ ವಾಷಿಂಗ್ ಮೆಷಿನ್ ಜೊತೆ ಫ್ರಿಜ್ಜು, ಓವನ್ನು, ಸ್ಟವ್ ಇರುತ್ತೆ, ಪಾತ್ರೆ ತೊಳೆಯೋ ಬೇಸಿನ್ ಇರುತ್ತೆ, ಚಪ್ಪಲಿ ಸ್ಟ್ಯಾಂಡ್ ಇರುತ್ತೆ. ಇದಕ್ಕೆಲ್ಲ ಆಯದಲ್ಲಿ ಜೋಡಿಸುವುದು ಲೆಕ್ಕಾಚಾರದಲ್ಲಿ ವಿಜ್ಞಾನನ ಅನುಸರಿಸಬೇಕು. ಯಾರೋ ಭಟ್ರು, ಅರ್ಚಕರು, ದೇವಸ್ಥಾನ ಪೂಜಾರರು ಆಯ ಹಾಕೊಟ್ರು ಅಪ್ಲಿಕೇಶನಲ್ಲಿ ಅಂತೇಳ್ಬಿಟ್ಟು ಆಯ ಮಾಡೋದು ತಪ್ಪು. ಆಯ ಮಾಡೋದೇ ಆದರೆ ಮನೆ ಕಟ್ಟಿದ ನಂತರ ಆಯನ ದಾಟಿದ್ದೀನಿ ಅಂತ ಹೇಳೋದು ಇನ್ನೊಂದು ಎರಡನೇ ತಪ್ಪು. ಹಾಗಾಗಿ ಚೌಕಾಕಾರ ಆಯತಾಕಾರ ಬಳಸಬೇಕು ಹೊರತು ಆಯದಿಂದ ಇವಾಗಿರುವಂಥ ಆಧುನಿಕ ಜಗತ್ತಲ್ಲಿ ಕನ್ಸ್ಟ್ರಕ್ಷನ್ ಮಾಡೋದು ಆಗೋದೇ ಇಲ್ಲ. ಯಾರೇ ಆಗಿರಲಿ ನಾನು ಚಾಲೆಂಜ್ ಮಾಡ್ತೀನಿ, ಆಯಾ ಅಂತ ಬಗ್ಗಿಸ್ಕೊಂಡು ಆಯಾನ ಬಳಸಿ ಮನೆ ಕಟ್ತೀನಿ ಅಂತ ಹೇಳೋದು ಸುಳ್ಳು. ಆಯನ ಹೊರತುಪಡಿಸಿ ಸಹ ವಿಜ್ಞಾನದ ಮೊರೆ ಹೋಗಿ ಚೌಕಾಕಾರ, ಆಯತಕಾರ, ರೆಕ್ಟ್ಯಾಂಗಲ್, ಸ್ಕ್ವೇರ್ ಬಳಸಬೇಕು.
ಈಗ ಇಂಜಿನಿಯರ್ ಸ್ಕೆಚ್ ಹಾಕೊಡ್ತಾರೆ, ಅರ್ಚಕರು ಧ್ವಜಾಯ ಸಿಮಾಯ ಗಜಾಯ ನಕ್ಷತ್ರಕ್ಕೆ ತಕ್ಕಂತೆ ಒಂದು ಆಯ ಹಾಕೊಡ್ತಾರೆ. ಇದು ಎರಡಕ್ಕೂ ಏನು ವ್ಯತ್ಯಾಸ ಇದೆ, ಅಥವಾ ಅದನ್ನು ಮಾಡಲೇಬಾರ್ದು ಅಂತನಾ ನಿಮ್ಮ ವಾದ?
ಹ್ಞೂ ಹಾಗೆ ಈಗ ಇಬ್ಬರಲ್ಲೂ ಒಬ್ರಿಗೊಬ್ರು ಸಿಂಕ್ ಇರಲ್ಲ, ಒಬ್ಬರು ವಿಚಾರ ಒಬ್ಬರು ಮಾತಾಡೋದಿಲ್ಲ. ಯಾಕಂದರೆ ಅವ್ರ ಜೊತೆ ಇವರು ಕೋರಮ್ ಇಲ್ಲ. ಒಂದು ಸಂಗೀತದಲ್ಲಿ ಸ್ವರಗಳು ಸೇರೋ ಥರ ಇಬ್ಬರು ಕೋರಮ್ ಇರೋದಿಲ್ಲ. ಕೋರಮ್ ಇರೋದಿಲ್ಲ ಅಂದರೆ ಪೂಜಾರಿಗೆ ಅರ್ಚಕರು ಬಂದು ಗಾರೆ ಕೆಲಸದ ಬಗ್ಗೆ ನಾಲೆಜ್ ಇಲ್ಲ ಅವ್ರಿಗೆ. ಅವರು ಪತ್ರಗಳು ನೋಡಿ, ಯಾವುದೋ ಒಂದು ಬುಕ್ ನೋಡಿ ಬರೀತಾರೆ. ಆರ್ಕಿಟೆಕ್ಟ್ಸ್ ಏನು ಹೇಳ್ತಾರೆ, ವಾಸ್ತು ಅಂದರೆ ಏನು ಮೇಡಮ್, ವಾಸ್ತು ಅಂದರೆ ಏನು ಸರ್, ಬೆಳಕು ಗಾಳಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಅಲ್ಲೇ ಕಟ್ ಮಾಡ್ತಾರೆ. ವಾಸ್ತು ಅಂದರೆ ನಿವೇಶನ ತೆಗೆಯುವಾಗ ನೀವು ವಾಸ ಮಾಡ್ತಿರೋಂಥ ಮನೆಯಿಂದ ಸೈಟ್ ತೊಗೊತೀರ. ಈ ಒಂದು ಕೂತಿರುವಂಥ ಜಾಗದಲ್ಲಿ ನೀವು ಸೈಟ್ ಖರೀದಿ ಮಾಡೋಕ್ಕೆ ಯೋಗ ಕೊಡುವಂಥ ವಾಸ್ತುನೇ ಸೈಟ್ ಖರೀದಿ ಮಾಡುವಾಗ ಕೊಡುವಂಥ ದುಡ್ಡು, ಮತ್ತು ಆ ಸೈಟ್ ತಗೊಂಡ್ಮೇಲೆ ಇದೇ ಮನೆಯ ಶಕ್ತಿಯಿಂದ ಆ ಸೈಟಲ್ಲಿ ತಂತಾನಾಗೆ ವಾಸ್ತುಬದ್ಧವಾಗಿ ಅದರ ಒಂದು ಲೆಕ್ಕಾಚಾರದಲ್ಲಿ ಮನೆ ಕಟ್ಟಿಕೊಡುವಂಥ ಶಕ್ತಿ. ಇದನ್ನು ಆರ್ಕಿಟೆಕ್ಟ್ಸು ಮರ್ತಿದ್ದಾರೆ. ಮತ್ತು ಅರ್ಚಕರಿಗೆ ಅದು ಗೊತ್ತಿಲ್ಲ. ಅರ್ಚಕರು ಏನಿದ್ರು ದೇವಸ್ಥಾನದಲ್ಲಿ ಅಥವಾ ಯಾವುದೋ ಒಂದು ಪೂಜೆ ಪುನಸ್ಕಾರಕ್ಕೆ ವೈದಿಕಕ್ಕೆ ಬಳಸ್ಕೊಳ್ಳಿ ಅವ್ರನ್ನ, ಅವರು ಬೇಡ ಅಂತ ಹೇಳಿಲ್ಲ. ಅವರಿಗೆ ಮನೆ ಕೆಲಸದ ಗೊತ್ತಿಲ್ಲ. ಆ ರೀತಿ ಇವರಿಬ್ಬರಲ್ಲೂ ಲೆಕ್ಕಾಚಾರ ಕೋರಮ್ ಇಲ್ಲ. ಹಾಗಾಗಿ ಇಬ್ಬರು ಸಿಂಕ್ ಆಗೋದಿಲ್ಲ ಮೇಡಮ್.
ಹಾಗಾಗಿ ಮನೆ ಕಟ್ಟಲೇಬೇಕು ಅಂತ ಬಂದಾಗ ನಿಮ್ಮಂಥ ವಾಸ್ತು ಕನ್ಸಲ್ಟೆಂಟ್ನ ಕನ್ಸಲ್ಟ್ ಮಾಡಬೇಕು.
ನನ್ನಂಥ ವಾಸ್ತು ಕನ್ಸಲ್ಟ್ನ ಕನ್ಸಲ್ಟ್ ಮಾಡಬೇಕು ಅಂತ ಹೇಳ್ತಿಲ್ಲ. ನೀವು ಮನೆಗೆ ಮೂಲತವಾಗಿ ಆಯತಕಾರ ಚೌಕಾಕಾರನ ಬಳಸುವಾಗ ಲೆಕ್ಕಾಚಾರ ಬಳಸಿ ಅಂತ ಹೇಳ್ತೇನೆ, ಬೇಸಿಕ್ ಥಿಂಗ್ಸನ್ನು ಬಳಸಿ ಅಂತ ಹೇಳ್ತೇನೆ.
ಹೊಸ ಮನೆಗೆ ಪಾಲಿಸಲೇಬೇಕಾದಂತಹ ಮೂಲ ವಾಸ್ತು ತತ್ವಗಳು ಯಾವುದು?
ಹೊಸ ಮನೆಗೆ ಮೂಲ ಏನು ಮಾಡಬೇಕು ಅಂದರೆ, ಈಗ ನೀವೊಂದು ಮನುಷ್ಯ ಒಂದು ತಾಯಿಯ ಗರ್ಭದಲ್ಲಿ ಮಗು ಹೇಗೆ ರಚನೆ ಆಗುತ್ತೆ, ಅದರಲ್ಲಿ ಮೂಲತಃವಾಗಿ ಏನನ್ನು ಅನುಸರಿಸಬೇಕು ಅಂತ ನೀವು ಹೇಳ್ತೀರಾ, ಅದೇ ಥರ ಪ್ರತಿಯೊಂದು ನಿವೇಶನಕ್ಕೆ ಆರ್ಯದಿಂದ ಅಂತ್ಯದವರೆಗೂ, ಆದ್ಯದಿಂದ ಅಂತ್ಯದವರೆಗೂ ನೀವು ಓಂವ್ರತದಿಂದ ಏನೆಲ್ಲ ಬೇಕು ಅದನ್ನು ಮಾಡಲೇಬೇಕು. ಎಲಿವೇಶನ್ ಅಂತ ಹೇಳಿದ್ರೆ ಒಂದು ಔಟರ್ ಲುಕ್ಕು ಆಯಿತಾ. ಆಯತಕಾರ ಒಂದು ನೀಲಿ ನಕ್ಷೆ ಅಂದರೆ ಸ್ಕೆಲಿಟನ್, ಅಸ್ಥಿಪಂಜರ. ಅಸ್ಥಿಪಂಜರ ಪ್ರತಿಯೊಬ್ಬರದು ಮೂಲವಾಗಿ ಇರಬೇಕು, ಮೂಲ ಕೃತಿಯನ್ನು ದಾಟಬಾರ್ದು. ಅದು ಕಲ್ತಿರೋ ವ್ಯಕ್ತಿ ಹತ್ರ ಅವನಿಗಿರುವಂಥ ಅನುಭವದಲ್ಲೇ ಆ ನೀವೊಂದು ನಕ್ಷೆಯನ್ನು ರಚನೆ ಮಾಡಿಸ್ಬೇಕು. ರಚನೆಯಲ್ಲಿ ಮನೆಗೆ ಬೇಕಾಗಿರುವಂಥ ಮೂಲ ಸವಲತ್ತುಗಳು ಆಧುನಿಕ ಜಗತ್ತಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಬಳಸುವ ರೀತಿಯಲ್ಲಿ ಇರಬೇಕು. ಮೂಲತಃವಾಗಿ ನೋಡಿ, ಈಗ ಎಂಟ್ರೆನ್ಸಲ್ಲಿ ಮನೆಗೆ ಹೊಸ್ತಿಲು ಇಟ್ಟಿರ್ತಾರೆ. ಆ ಹೊಸ್ತಿಲು ಚೌಕಟ್ಟಿನ ಹಿಂದೆಯೇ ಆರ್ ಸಿ ಸಿ ತಾರ್ಸಿ ಮೋಲ್ಡ್ ಹಾಕುವಾಗ ಎಲೆಕ್ಟ್ರಿಷಿಯನ್ನು ಬಾಗಿಲ ಕೆಳಗೆ ಕಾಣದ ರೀತಿ ಎಮ್ ಸಿ ಬಿ ಹಾಕ್ತಾನೆ. ಆಮೇಲೆ ಓನರ್ಗೆ ಹೇಳ್ತಾನೆ, ಅದೇನು ಕರೆಂಟ್ ಇಲ್ಲ, ಏನಾಗಲ್ಲ ಬಿಡು. ಈ ಏನಾಗಲ್ಲ ಬಿಡು ಅನ್ನೋದೇ ಮೂಲ ಸಮಸ್ಯೆ. ಮೂಲ ಕೃತಿಯಲ್ಲಿ ಆ ಕರೆಂಟು ವಾಸ್ತು ಅನ್ನೋದು ಯಾವಾಗ ಆಧುನೀಕರಣದಲ್ಲಿ ಚೇಂಜ್ ಆಯಿತು, ಕರೆಂಟು ಅಂತ ಬಂದಿದ್ದನ್ನು ಸಾಧ್ಯವಾದಷ್ಟು ಅಗ್ನಿಮೂಲೆಗೆ ವರ್ಗಾಯಿಸಬೇಕು. ಅಗ್ನಿಮೂಲೆಯಲ್ಲಿ ಎಮ್ ಸಿ ಬಿ ಹೌದು, ಮೇಂಟೆನೆನ್ಸ್ಗೆ ಅವನು ಬರ್ತಾನಂದರೆ ಅವನೇ ಮುಟ್ಲಿ ಬಿಡಿ, ನೀವ್ಯಾಕೆ ಮುಟ್ಟಬೇಕು? ನೀವು ಮುಟ್ಟಲ್ಲ, ಅದ್ಯಾಕೆ ಹೊಸ್ತಿಲು ಚೌಕಟ್ಟಾದ್ರೆ ಇಡಬೇಕು? ಏನೂ ಆಗಲ್ಲ ಅನ್ನೋದನ್ನು ಫಸ್ಟು ಮರಿಬೇಕು. ಮೂಲತತ್ವ ಆಗುತ್ತೆ, ಕರೆಂಟ್ ಇದೆ, ಕೈ ಇಟ್ಟರೆ ಕರೆಂಟ್ ಶಾಕ್ ಹೊಡೆಯುತ್ತೆ ಅಂತ ತಿಳ್ಕೊಂಡು ಅದನ್ನು ವರ್ಗಾಯಿಸಬೇಕು.
ಅಗ್ನಿ ಮೂಲೆಯಲ್ಲೇ ಕರೆಂಟ್ ಸಂಬಂಧಪಟ್ಟ ಎಲ್ಲ ವಿಚಾರಗಳು,
ಅಗ್ನಿಮೂಲೆಗೆ ಇರಬೇಕು, ಹೌದು, ಅಗ್ನಿಮೂಲೆಯಲ್ಲೇ ಇರಲಿ ಅದು. ಅದನ್ನು ಹೊರತುಪಡಿಸಿ ಇನ್ನೆಲ್ಲೂ ಇಡಕೂಡ್ದು. ಇವಾಗ ಇಟ್ಟಿರೋ ಮನೆ ಬಿಡಿ, ಇನ್ಮೇಲೆ ಇಟ್ಟಿರೋಂಥ ಮನೆಗಳಲ್ಲಿ ಅಗ್ನಿಮೂಲೆಯ ಕಡೆ ಎಮ್ ಸಿ ಬಿ ಇಡಿ. ನೀವು ಮುಟ್ಟಲ್ಲ ತಾನೇ ಅದನ್ನು, ನೀವು ಮುಟ್ಟಲ್ಲ ಅಂದರೆ ನಿಮ್ಮ ಮನೆ ಮುಂದೆ ಅಲ್ಲಿ ಯಾಕೆ ಅಲಂಕಾರಕ್ಕೆ ಇರಬೇಕು, ತೆಗೆದು ಅಗ್ನಿಮೂಲೆಗೆ ಹಾಕ್ಸಿ ಅದನ್ನು. ಮಾಡ್ತಾನವನು, ಅವ್ನು ಸ್ವಲ್ಪ ಒತ್ತಾಯ ಒತ್ತಡ ಒತ್ತಡ ಹೇಳಿ ಪ್ರಭಾವ ಬಿಡಿಸಿ ಅವನ ಮೇಲೆ ಒತ್ತಡ, ಏಯ್ ಮಾಡಪ್ಪ ಮರ್ಯಾದೆಯಿಂದ ಅಂತ ಮಾಡ್ತಾನವನು. ಅವನು ಗೊತ್ತಿಲ್ಲ ಅಂತ ಹೇಳೋದಲ್ಲ, ಅವ್ನು ಮಾಡಿಕೊಡೋದು. ಹಾಗಾಗಿ ಪ್ರತಿಯೊಂದು ಮನೆಯಲ್ಲಿ ಆರ್ ಸಿ ಸಿ ಹಾಕುವಾಗ, ಮೋಲ್ಡ್ ಹಾಕುವಾಗ ಅಗ್ನಿಮೂಲೆ ಕಡೆ ಸ್ವಿಚಸ್ ಬರೋ ಥರ ನೋಡ್ಕೊಳ್ಳಿ. ಮೀಟ್ರ್ ಬಾಕ್ಸು ಅಲ್ಲಿಗೆ ಬರಲಿ, ಯು ಪಿ ಎಸ್ಸು ಅಲ್ಲಿಗೆ ಬರಲಿ.
ಕರೆಂಟಿಗೆ ಸಂಬಂಧಪಟ್ಟ ಎಲ್ಲ
ಕರೆಂಟಿನ ಸಂಬಂಧಪಟ್ಟಿದ್ದೆಲ್ಲ ಪೂರ್ವ ಆಗ್ನೇಯ ಅಡುಗೆ ಮನೆಯ ಹೊರಗಡೆ ಬರುತ್ತೆ, ಜಾಗ ಸಿಗುತ್ತೆ ಮಾಡಿ. ಇಲ್ಲವಾ ಕಾಂಪೌಂಡಲ್ಲೇ ಅಗ್ನಿಮೂಲೆಯಲ್ಲಿ ಪೂರ್ವ ಆಗ್ನೇಯದಲ್ಲಿ ಹಾಕಿಸಿ, ತೊಂದರೆ ಇಲ್ಲ, ಹಾಕ್ಬೋದು. ನೀವು ಜೀರ್ಣ ಮಾಡ್ಕೊಳ್ಳಿ, ಏನೂ ಆಗಲ್ಲ ಅಂತ ಹೇಳಬಾರ್ದು. ಇದು ಒಂದು ಪ್ರಶ್ನೆ. ಅದೇ ರೀತಿ ಟಾಯ್ಲೆಟ್ ಪಿಟ್ಗಳು ಅಂದರೆ ನಾವು ಟಾಯ್ಲೆಟಿಂದ ಒಂದು ಏನು ಗುಂಡಿಗಳು ಹೇಳ್ತಾರೆ, ಆ ಗುಂಡಿಗಳು ಸಹ ವಾಸ್ತು ದೋಷವಾಗುತ್ತದೆ. ಅದು ಸಹ ವಾಸ್ತುಬದ್ಧವಾಗಿ ನಿಮ್ಮ ಆದಷ್ಟು ಹಳ್ಳ ಇರುವಂಥ ವಾಸ್ತುಶಾಸ್ತ್ರದಲ್ಲಿ ಹಳ್ಳ ಎಲ್ಲಿರಬೇಕು ಅಂತ ಹೇಳ್ತಾರೆ, ಅಲ್ಲೇ ಇಡೋ ಥರ ವ್ಯವಸ್ಥೆ ಮಾಡಬೇಕು.
ಪ್ರತಿಯೊಂದನ್ನು ಕನ್ಸಿಡರ್ ಮಾಡಬೇಕು.
ಪ್ರತಿಯೊಂದು ನೀವು ಮನೆ ಕಟ್ತಾ ಇರುವಾಗ ನೀವು ಏನು ಗುದ್ದಲಿ ಪೂಜೆಯಿಂದ ಸ್ಟಾರ್ಟ್ ಮಾಡ್ತೀರಿ, ಸೊ ಪ್ರತಿಯೊಂದು ಹೊಸತನದಿಂದ ಶುರು ಮಾಡಬೇಕು. ಅದಾಗಲ್ಲ, ನನ್ನ ಕೈಲಾಗಲ್ಲ, ಮಾಡೋಕ್ಕಾಗಲ್ಲ, ನಮ್ಮ ಕೈಲಾಗಲ್ಲ, ಇದೆಲ್ಲ ಹೇಳಿದ್ರೆ ರಿಸಲ್ಟ್ಸ್ ಕೊಡಲ್ಲ ಅದು.
ಕಿಟಕಿ ಇರ್ಬೋದು, ಬಾಗಿಲಾಗಿರ್ಬೋದು,
ಅದು ಆಗ ಹೇಳಿದ್ರಲ್ಲ ಅರ್ಚಕರು ಮತ್ತು ಆರ್ಕಿಟೆಕ್ಟು. ಅರ್ಚಕರು ಹೇಳ್ತಾರೆ ಆಯ ಹಾಕ್ಕೊಟ್ಟೆ ಅಂತ, ಆರ್ಕಿಟೆಕ್ಟ್ ಹೇಳ್ತಾನೆ ಬೆಳಕು ಗಾಳಿ ನನಗೂ ಮೇಡಮ್ ಹಾಕ್ಕೊಟ್ರೆ ಆಯನ ನಂದೇನು ತಪ್ಪಿಲ್ಲ ಅಂತ. ಒಬ್ಬರ ತಲೆ ಮೇಲೆ ಒಬ್ಬರು ಬೆಂಕಿ ಚೆಂಡನ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಇಬ್ಬರು ಹಾಕ್ಕೊತಾರೆ. ಕೊನೆಯಲ್ಲಿ ಬಲಿಪಶು ಆಗೋದು ಮನೆ ಮಾಲೀಕರು. ಅವರು ಹಣ ಹಾಕಿ ಇವರಿಬ್ಬರ ಹತ್ರ ಪೇಚಾಡಿ, ನಾ ಪ್ಲಂಬರ್ ಓಡೋಗ್ತಾನೆ, ಟೈಲ್ಸ್ ಹಾಕೋನು ಓಡೋಗ್ತಾನೆ, ಗಾರೆ ಕೆಲಸದವ್ರು ಓಡೋಗ್ತಾರೆ, ಸೆಂಟ್ರಿಂಗ್ ಅವ್ರು ಹೇಳಿದ ಮಾತು ಕೇಳಲ್ಲ, ಆಯಿತಾ, ಕರೆಂಟವನು ಹೇಳಿದ ಮಾತು ಕೇಳಲ್ಲ, ನಾವು ಹಾಕೋದು ಹೆಂಗೆ ಅಂತಾನೆ, ಫ್ಯಾಬ್ರಿಕೇಟ್ರು ಹೇಳಿದ ಮಾತು ಕೇಳಲ್ಲ, ಸೆಂಟ್ರಿಂಗ್ ಅವನು ಹೇಳ್ತಾನೆ ಮೆಟ್ಲುಗಳು ಹಿಂಗೆ ಟ್ರಯಾಂಗಲ್ ಹಾಕ್ಬೇಕು ಅಂತ, ಟ್ರಯಾಂಗಲ್ ಹಾಕಂಗಿಲ್ಲ ನೀವು, ತ್ರಿಕೋಣ ಆ ಮೆಟ್ಟಲನ್ನ ಹಾಕಂಗಿಲ್ಲ, ಮತ್ತು ಅರ್ಧ ಚಂದ್ರಕೃತಿ ಹಾಕಂಗಿಲ್ಲ. ಇದನ್ನೆಲ್ಲ ಮರೀತಾರೆ ಎಲ್ಲರೂ. ಇದನ್ನೆಲ್ಲ ನಕ್ಷೆಯಲ್ಲಿ ತೋರಿಸ್ತೀವಿ ನಾವು. ನಾವು ಕೊಡುವಂಥ ನೀಲಿ ನಕ್ಷೆಯಲ್ಲಿ ಹದ್ದು ಗಣ್ಣು ಕಾಣುವಂತೆ ನೋಡಿಕೊಂಡು ನಾವು ಮನೇನ ಕಟ್ಟಬೇಕು. ಆವಾಗಲೇ ಮನೆ ರಚನೆ ಆಗೋದು. ಗೃಹ ಪ್ರವೇಶ ಮಾಡಿ ಸಾಲನೂ ತೀರಿಸ್ಬೋದು ನೀವು. ಇಲ್ಲ ಅಂದರೆ ಮನೆ ಕಟ್ಟೋಕ್ಕೋಗಿ ನಿಂತೋಗಿರುತ್ತೆ.
ನೀವು ಹಾಕಿಕೊಡುವಂಥ ನೀಲಿ ನಕ್ಷೆಯಲ್ಲಿ ಪ್ರತಿಯೊಂದು ಒಳಗೊಂಡಿರುತ್ತದೆ.
ಬೆಲ್ಲ ದಚ್ಚಿನಂತೆ ಮಾಡಿಕೊಡ್ತೀವಿ ಮೇಡಮ್ ನಾವು. ನಮ್ಮ ಮನೆ ಅಂತ ಮಾಡಿಕೊಡ್ತಾರೆ, ದುಷ್ಯಂತನ ಮನೆ ಅಂದ್ಕೊತಾರೆ. ಇನ್ವೆಸ್ಟ್ಮೆಂಟ್ ಮಾತ್ರ ಮನೆ ಮಾಲೀಕರಿರ್ತಾರೆ. ನನ್ನ ಮನೆ ಅಂದ್ಕೊಂಡು ಮಾಡ್ತೀನಿ ಮೇಡಮ್, ಬೇರೆಯವ್ರ ಮನೆ ಅಂತ ಮಾಡಲ್ಲ. ನನ್ನದೇ ಮನೆ. ನನ್ನ ಮನೆ ಅಂದಾಗ ಎಷ್ಟು ನಾನು ಜಾಗೃತೆ, ಎಷ್ಟು ಮನಸ್ಪೂರ್ವಕವಾಗಿ ಮಾಡ್ತೀನಿ, ಅಷ್ಟು ಆಕ್ರೋಶ ಆಕ್ರಮಣದಿಂದ ಮನೆ ಕಟ್ಟಿಸ್ತೀನಿ ಮೇಡಮ್. ಸುಮ್ಮನೆ ಹೇಳೋದಕ್ಕಾಗಲ್ಲ.
ನಮ್ಮ ವೀಕ್ಷ ನಮ್ಮ ವೀಕ್ಷಕರಿಗೆ ನೀಲಿ ನಕ್ಷೆ ಬೇಕಂತಂದರೆ ನೀವು ಹಾಕ್ಕೊಡ್ತೀರಾ?
ನೀಲಿ ನಕ್ಷೆ ಹಾಕ್ಕೊಡೋದೇ ನಾವು ಮೇಡಮ್. ನಮ್ಮ
ನೀಲಿ ನಕ್ಷೆ ಹಾಕೊಟ್ಟಿದ ತಕ್ಷಣ ಸುಮ್ಮನೆ ಇರಲ್ಲ, ಗೃಹ ಪ್ರವೇಶ ಆಗೋವರೆಗೂ ಅವ್ರಿಗೆ ಏನೇ ಏನೇ ಡೌಟ್ಸ್ ಇದ್ರೂ ನೀವು ಹೇಳ್ತೀರಾ?
ನೋಡಿ, ನೀವು ಹೇಳಿದ ಕ್ವಶನ್ಗೆ ಒಂದು ದೀರ್ಘವಾಗಿ ಹೇಳ್ತೀನಿ. ನೀಲಿ ನಕ್ಷೆ ಹಾಕಿದ ನಂತರ ನಾವು ಅವರು ಚರ್ಚೆ ಮಾಡ್ತೀವಿ. ಅಲ್ಲಿ ಬೇಕಾಗಿರೋ ಅನುಕೂಲಗಳು, ಅನಾನುಕೂಲಗಳು ಏನಿದೆ, ಅಲ್ಲಿರುವಂಥ ವಾಸ್ತುನ ಅದರ ಮೇಲೆ ಹೇಗೆ ದರ್ಪಣವನ್ನು ಅಳವಡಿಸ್ಬೋದು. ಅದಾದ ನಂತರ ಅವ್ರನ್ನ ಒಪ್ಪಿಸಿ, ಅವ್ರ ಕೈಲಿ ಒಪ್ಪಿಸಿದ ನಂತರ ಒಂದು ಚೌಕಟ್ಟಿಡೋದು, ಚೌಕಟ್ಟು ಎಲ್ಲಿಡೋದು ಅನ್ನೋದನ್ನು ಮಾರ್ಕ್ ಮಾಡಿಕೊಡ್ತೀನಿ. ಅಡುಗೆ ಮನೇಲಿ ಸ್ಟವ್ ಎಲ್ಲಿಡೋದು, ಆ ಸ್ಟವ್ ಪಕ್ಕದಲ್ಲಿ ಮಿಕ್ಸಿನ ಎಲ್ಲಿಡೋದು, ರುಬ್ಬೋ ಕಲ್ಲು ಎಲ್ಲಿಡೋದು, ಫ್ರಿಜ್ಜನ್ನ ಯಾವ ದಿಕ್ಕಿಗೆ ಮುಖ ಮಾಡಿ ಇಡಬೇಕು, ಸ್ಟವ್ಗೆ ಚಿಮಣಿ ಎಲ್ಲಿಡ್ತಾನೆ ಅವನು, ಅವನಿಗೋಸ್ಕರ ನಾವು ಮಾಡೋದು ಬೇಡ, ಚಿಮಣಿ ಹಾಕೋನಿಗೋಸ್ಕರ ಬದುಕೋದು ಬೇಡ. ಅಲ್ಲಿರೊಂದು ಹೆಣ್ಣು ಆ ಅಮ್ಮ ಅಡುಗೆ ಮಾಡೋದ್ರಿಂದ ಆ ಮನೆಯಲ್ಲಿ ಮಕ್ಕಳಿಗೆ ವೃದ್ಧಿ ಆಗಬೇಕು, ಶಕ್ತಿ ಬರಬೇಕು, ಯೋಜನೆಗಳು ಬರಬೇಕು. ಅದಾದ ನಂತರ ಶೌಚಾಲಯ, ಶೌಚಾಲಯದಲ್ಲಿ ಯಾವ ದಿಕ್ಕಿಗೆ ಕಮೋಡ್ ಕೂರಿಸ್ಬೋದು, ಎಷ್ಟಗಲ ಜಾಗ ಇದೆ, ಅದಕ್ಕೆ ಯಾವ ರೀತಿ ಬಾಗಿಲು ತೆಗಿಬೇಕು, ಅಲ್ಲೇ ಸ್ನಾನದ ಕೋಣೆ ಹೇಗೆ ರಚನೆ ಮಾಡಬೇಕು, ಆ ಸ್ನಾನದ ಕೋಣೆಯ ನೀರು, ಈ ಶೌಚದ ನೀರು ಹೇಗೆ ಹೋಗಬೇಕು. ಪ್ಲಂಬರ್ಸ್ ಏನು ಮಾಡ್ತಾರೆ, ನಾಲ್ಕು ಇಂಚ್ ಪೈಪ್ ಹಾಕಿ ಸಗಣಿ ತಟ್ಟದಂಗೆ ತಟ್ಟಿ ಎಷ್ಟು ದಪ್ಪ ಮಾಡ್ತಾರೆ. ಮಾಡಿಕೂಡ್ದು, ಅದರಲ್ಲಿ ಕೋರ್ ಕಟ್ ಮಾಡಬೇಕು. ಮನೆಯನ್ನು ಬೆಡ್ರೂಮ್ನ ಡೌನ್ ಇರುತ್ತೆ, ಬಾತ್ರೂಮ್ ಹೈಟ್ ಮಾಡ್ತಾರೆ. ಇದು ತಪ್ಪು. ಪ್ಲಂಬರ್ಸ್ಗೆ ವಾರ್ನಿಂಗ್ ಮಾಡ್ತಾಯಿದ್ದೀನಿ ನಾನು. ಪ್ಲಂಬರ್ಸ್ ಈ ಥರ ಮಾಡ್ತಿರೋದು ಮನೆ ಹಾಳಾಗ್ತದೆ, ಆ ರೀತಿ ಮಾಡೋಕ್ಕೆ ಬಿಡಲ್ಲ ಮೇಡಮ್ ನಾನು.
ಇಂಜಿನಿಯರ್ ಸ್ಕೆಚ್ಚೇ ಇರ್ತಾರೆ ಆ ರೀತಿ.
ಇಂಜಿನಿಯರ್ಸ್ ಬಗ್ಗೆ ನಾನು ಕಮೆಂಟ್ ಮಾಡ್ತಿಲ್ಲ, ಇಂಜಿನಿಯರ್ಸ್ ಗೊತ್ತಿರುತ್ತೆ ಅವ್ರು ಏನು ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿದೆ, ಅವ್ರ ಬಗ್ಗೆ ಕಮೆಂಟ್ಸ್ ಹೇಳಲ್ಲ. ಈಗ ನಾನು ಮೂಲತಃವಾಗಿ ಹೇಳ್ತಿರೋಂಥ ವಿಚಾರಗಳು ಫೀಲ್ಡಲ್ಲಿ ಕೆಲಸ ಮಾಡುವಾಗ ಮಾಡದೇ ಇರೋದು, ಯಾಕಂದರೆ ಮನೆ ಮಾಲೀಕರಿಗೆ ಗೊತ್ತಿಲ್ಲ, ಮತ್ತು ಪ್ಲಂಬರ್ ಅದನ್ನು ಹೇಳಲ್ಲ. ಅವನೇನು ಹೇಳ್ತಾನೆ, ಗೀಸರ್ ಪಾಯಿಂಟ್ ಹಾಕಬೇಕು ಅಂತಾನೆ, ವಾಲ್ ಮಿಕ್ಸ್ಚರ್ ಹಾಕಬೇಕು ಅಂತಾನೆ, ಶವರ್ ಹಾಕಬೇಕು ಅಂತ ಹೇಳ್ತಾನೆ, ನ್ಯಾನಿ ಡ್ರಾಪ್ ಹಾಕಬೇಕು ಅಂತಾನೆ. ಹೆಂಗೆ ಹಾಕ್ಲಿ ಅಂತ ಕೇಳ್ತಾನೆ. ಮೋಲ್ಡಲ್ಲೇ ಅದನ್ನು ಸಂಕನಲ್ಲೇ ಹಾಕಿಸಿ ಕೊಡಬೇಕು ಮೇಡಮ್. ಎಷ್ಟು ಮೇಡಮ್ ಮನುಷ್ಯ ಹೋಗೋ ಟಾಯ್ಲೆಟ್ ದೇಹದಲ್ಲಿ ಎಷ್ಟು ಚಿಕ್ಕದಿದೆ, ಪೈಪ್ ಯಾಕೆ ಅಷ್ಟು ದೊಡ್ಡದು ಹಾಕ್ಬೇಕು ಅವನು, ಫ್ಲಶಿಂಗ್ ಮಾಡೋದಕ್ಕೂ ಗೊತ್ತಿರಲ್ಲ. ಹಾಗಾಗಿ ಅಣುರೇಣು ಮಟ್ಟದಲ್ಲಿ ಬಾತ್ರೂಮ್ನ ಚಿಲ್ಕ ಆನ್ ಮಾಡೋದ್ರಿಂದ, ಬಾಗಿಲು ತೆಗೆಯೋದ್ರಿಂದ, ಕನ್ನಡಿ ಹಾಕೋದ್ರಿಂದ, ವಾಶ್ ಬೇಸಿನ್ನು, ಸಿಂಕಿನ್ನು, ಸಿಂಕು, ಕಮೋಡು, ನೀರು ಹರಿಯೋದು, ಡ್ರೈ ಏರಿಯಾ, ವೆಟ್ ಏರಿಯಾ, ಅದಕ್ಕೆ ವೆಂಟಿಲೇಟ್ರು, ಅದರೆಲ್ಲ ಗ್ಯಾಸ್ ಗೀಸರು ಅಥವಾ ಎಲೆಕ್ಟ್ರಿಕಲ್ ಗೀಸರು, ಇಲ್ಲ ಸೋಲಾರ್ ಪೈಪು, ಟ್ಯಾಪು, ಹರಿಯೋ ದಿಕ್ಕು, ಗೋಡೆ, ಪ್ರತಿಯೊಂದನ್ನು ಅಳತೆ ಮಾಡಿ ನನ್ನ ಮನೆ ಅಂತ ಮಾಡ್ತೀನಿ ಮೇಡಮ್. ನನ್ನ ನಕ್ಷೆಯಲ್ಲಿ ನನ್ನ ಮನೆ ಅಂದ್ಕೊಂಡೇ ಮಾಡ್ತೀನಿ. ಬೆಲ್ಲದಚ್ಚಿನಂತೆ ಇರುತ್ತೆ ಮೇಡಮ್. ಈಗ ಆರ್ಕಿಟೆಕ್ಟ್ಸ್ಗೆ ಗೊತ್ತಿರಲ್ಲ ಅಂತ ನಾನು ಹೇಳಲ್ಲ, ಗೊತ್ತಿದೆ. ಆಯತಾಕಾರ ಚೌಕಾಕಾರಗಳನ್ನು ಏನಿದೆ, ಆಯತಾಕಾರ ಚೌಕಾಕಾರದಲ್ಲಿ ಈಶಾನ್ಯನ ಕಡಿಬಾರ್ದು. ನಾರ್ತ್ ಈಸ್ಟನ್ನ ಕಡಿದು ಕಾರ್ ಪಾರ್ಕಿಂಗೋಸ್ಕರ ಮನೆ ಕಟ್ತಾರೆ. ಅದಾದ ನಂತರ ಆಯತಕಾರನ ಕೇಳಿದಾಗ ಅರ್ಚಕರು ಆಯಾ ಕೊಟ್ಟರು ಅಂತ ಸುಮ್ಮನೆ ಆಗ್ತಾರೆ, ಯಾರೂ ಕ್ರಾಸ್ ಎಕ್ಸಾಮಿನ್ ಮಾಡಲ್ಲ. ಮತ್ತು ಇಂಜಿನಿಯರ್ ಹೇಳ್ತಾರೆ, ಭಟ್ರ ಹತ್ರ ಹಾಕ್ಸ್ಕೊಂಬಂದ್ರೆ ಭಟ್ರ ಹತ್ರ ಕೇಳ್ಕೊಂಬನ್ನಿ, ನಂದೇನಿಲ್ಲ ಅಂದ್ಬಿಟ್ಟು ಅವ್ರ ಕೈ ತೊಳ್ಕೊಂಬಿಡ್ತಾರೆ. ಇವರು ಕೈ ತೊಳ್ಕೊತಾರೆ, ಅವರು ಕೈ ತೊಳ್ಕೊಂಡು ಇವ್ರನ್ನ ಸಮುದ್ರದಕ್ಕೆ ಅಥವಾ ನದಿಯಲ್ಲಿ ಬಿಟ್ಬಿಟ್ಟು ಮುಳುಗಿಸ್ತಾರೆ. ಇವ್ರು ನೀರು ಕುಡಿದು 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 ಎದ್ದೇಳೋಕ್ಕಾಗಲ್ಲ ಮೇಡಮ್. ಹಂಗೆ ಮಾಡಬಾರ್ದು. ಮನೆ ಕಟ್ಟುವಾಗ ಸಕಾರಾತ್ಮಕ ಯೋಜನೆ ಇರಬೇಕು, ಸಕಾರಾತ್ಮಕದ ಒಂದು ವೈಬ್ರೇಷನ್ ಪ್ರಕರಣಗಳನ್ನು ಅವ್ರಿಗೆ ಫೀಲ್ ಮಾಡಿಸ್ತಾ ಮಾಡಿಸ್ತಾ ಮನೆ ಕಟ್ಟಿಸ್ತೀನಿ ಮೇಡಮ್ ನಾನು. ಹಾಗಾಗಿ ಬೆಡ್ರೂಮಲ್ಲಿ ಗಂಡ ಹೆಂಡತಿ ಎಲ್ಲಿ ಮಲಗಬೇಕು, ಯಾವ ದಿಕ್ಕಿಗೆ ತಲೆ ಹಾಕಬೇಕು. ಈಗ ಕಾರ್ಪೆಂಟ್ರನ್ನ ಕೇಳಿದ್ರೆ ಪೂರ್ವಕ್ಕೆ ತಲೆ ಹಾಕು ಅಂತ ಹೇಳ್ತಾನೆ. ಮಾಸ್ಟರ್ ಬೆಡ್ರೂಮ್ ಕರ್ಕೊಂಡೋಗಿ ಅಡುಗೆ ಇದು ಪೂರ್ವದ ಈ ಪೂರ್ವದ ಗೋಡೆಗೆ ಮಂಚನ ಮೆಟ್ಟಿಸ್ಬಿಟ್ಟು ಅವನು ಮಲಗಿಸ್ತಾನೆ. ಇಲ್ಲಿಗೆ ಮಲಗಬಾರ್ದು, ಪಶ್ಚಿಮದ ಗೋಡೆಗೆ ಕಾಲು ಟಚ್ ಆಗಬೇಕು, ಪೂರ್ವಕ್ಕೆ ಗ್ಯಾಪ್ ಇರಬೇಕು, ಪೂರ್ವಕ್ಕೆ ತಲೆ ಹಾಕಿ ಮಲಗಬೇಕು, ಅಥವಾ ದಕ್ಷಿಣದ ಗೋಡೆಗೆ ತಲೆ ಹಾಕಬೇಕು, ಉತ್ತರದ ಗೋಡೆಗೆ ಕಾಲು ಹಾಕಬೇಕು. ಇದನ್ನು ಅವನು ಗೊತ್ತೇ ಇಲ್ಲ, ಅವನು ಹಾಕ್ಸೋದೇ ಇಲ್ಲ. ಮತ್ತು ಮನೆಗೆ ಮಲಗುವಂಥ, ನಾವು ಮಲಗುವಂಥ ಜಾಗದಲ್ಲಿ ಕನ್ನಡಿಗಳು ನಮ್ಮ ಎದುರಿಗೆ ಪ್ರತಿಬಿಂಬ ಕಾಣಿಸ್ಬಾರ್ದು. ಇದನ್ನೆಲ್ಲ ಪರಿಗಣನೆ ತಗೊಂಡು ನನ್ನ ಮನೆ ಹೆಂಗೆ ಮಾಡಬೇಕು ಅನ್ನೋದು ನೋಡ್ಕೊಳೋ ಥರ ಮನೆ ಮಾಡಿಸ್ತೀನಿ ಮೇಡಮ್.
ಅದೇ ರೀತಿ ಮದುವೆ ಆಗದೆ ಇರೋರು ಎಲ್ಲಿ ಮಲ್ಕೊಬೇಕು, ಮನೇಲಿರೋ ಮಕ್ಕಳು ಎಲ್ಲಿ ಓದಬೇಕು ಕುತ್ಕೊಂಡು?
ಹೌದು ಮ ಹೌದು. ಈಗ ಮನೆಯಲ್ಲಿ ಒಂದೊಂದು ಶಕ್ತಿಗಳು ಸಂಚರಿಸ್ತಿರುತ್ತೆ ಅಂತ ಹೇಳಿದ್ದಾರೆ, ನ ಮ ಶಿವಾಯ ಅಂತ. ಹಾಗಾಗಿ ಬೆಂಕಿ ತತ್ವ, ಗಾಳಿ ತತ್ವ ಇಲ್ಲಿ ವ್ಯತ್ಯಾಸ ಆದಾಗ ಮನೆಗೆ ಶಕ್ತಿ ಕೇಂದ್ರ ಮನುಷ್ಯ ಪ್ರೌಢಾವಸ್ಥೆಗೆ ಬಂದಿರೋಂಥ ಗಂಡು ಮಗು ಮದುವೆ ಆಗದೇ ಇರೋ ಕಾರಣ ಅವನನ್ನು ಒಂದು ಪ್ರಸಕ್ತವಾದ ವಾಸ್ತುಬದ್ಧವಾದ ಅವನಿಗೆ ಮಲಗಿಸುವಂಥ ಜಾಗದಲ್ಲಿ ಮಲಗಿಸಿದ್ರೆ ಕಲ್ಯಾಣ ಆಗುತ್ತೆ ಮೇಡಮ್. ನಾನು ಹೇಳ್ತೀನಿ, ಯಾವುದೇ ಮಗ ಇರಲಿ ಅವನು ಮದುವೆ ಆಗ್ತಿಲ್ಲ ಅಂತ ಹೇಳಿದ್ರೆ ಅವನ ಮನೆ ನಕ್ಷೆ ಕಳಿಸ್ಕೊಡಿ, ಅವನನ್ನು ನಾನು ಹೇಳುವಂಥ ಜಾಗದಲ್ಲಿ ಮಲಗಿಸಿ. ಈಗ ನಾನು ಇಲ್ಲಿ ಹೇಳ್ಕೊಡೋಂಥ ಜಾಗದಲ್ಲಿ ಅವನು ಮಲಗಿಸಿದ್ರೆ ಮಾ ಮಗುದು ಮದುವೆ ಆಗುತ್ತೆ. ಅದು ಹೆಣ್ಮಗು ಅದು ಓಕೆ. ನಮ್ಮ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಸೂರ್ಯನ ಮೇಲೆ ನಿಮ್ಗೆ ಬೆಳಕಿಗೆ ಇಲ್ಲ ವಾಸ್ತು ನಾನು ನಂಬಲ್ಲ ಅಂದರೆ ಸೂರ್ಯನೂ ನಂಬೇಡಿ, ನೀವು ನೀರನ್ನು ನಂಬೇಡಿ, ನೀವು ದಿನ ಹೋಗುವಂಥ ಟಾಯ್ಲೆಟ್ ನಿಮ್ಮ ದೇಹನ ನೀವು ನಂಬೇಡಿ. ವಾಸ್ತು ಅಂದರೆ ನಮ್ಮ ದೇಹ, ನಮ್ಮ ದೇಹಕ್ಕೆ ಸಿ ಲಿಂಕ್ ಆಗುವಂಥ ಆ್ಯಂಟೆನಾ ಥರ ಬರುವಂಥ ಟ್ರಾನ್ಸ್ಮಿಟ್ ಆಗ್ತಿರುವಂಥ ಟ್ರಾನ್ಸ್ಮಿಷನ್ ಎನರ್ಜಿ ಮೇಡಮ್. ಹಾಗಾಗಿ ಮದುವೆ ಮಾಡ್ಕೊಬೇಕಂದ್ರೆ ಇಲ್ಲಿ ಒಂದು ಮಗುನ ನಾವು ಹೇಳುವಂಥ ದಿಕ್ಕಿನಲ್ಲಿ ಮಲಗಿಸಿದ್ರೆ, ಅಥವಾ ಒಂದು ಕ ಒಂದು ಮಗು ಹೆಣ್ಣು ಮಗುನ ನಾವು ಹೇಳುವಂಥ ದಿಕ್ಕಿನಲ್ಲಿ ಮಲಗಿಸಿದ್ರೆ ಆ ಮಗುಗೆ ಇಲ್ಲಿಂದನೇ ಅದಕ್ಕೆ ಫಲ ಸಿಗುತ್ತೆ. ಮದುವೆದ ಎಂಗೇಜ್ಮೆಂಟು ನೀವು ನನ್ನ ಕರಿತೀರ, ಮದುವೆನೂ ಆಗೋಗುತ್ತೆ ಮೇಡಮ್. ಭಾಳ ಸುಲಭ ಮೇಡಮ್ ಮದುವೆ ಮಾಡಿಸೋದು. ವಯಸ್ಸಾದವ್ರಿಗೆಲ್ಲ ಮದುವೆ ಮಾಡಿಸ್ಬೋದು, ಆಯಿತಾ. ಮದುವೆ ಆಗದೇ ಇರೋದಕ್ಕೆ ಕಾರಣ ಏನಂದರೆ, ಕರ್ಕೊಂಡೋಗಿ ಸೌತ್ ವೆಸ್ಟ್ ಬೆಡ್ರೂಮಲ್ಲಿ ನನ್ನ ಮಗಳು ಅವಳೇ ಅಲ್ವಾ ದುಡಿತಾರೋದು ಅಂತ ಅಲ್ಲಿ ಮಲಗಿಸ್ಬಿಡ್ತಾರೆ. ಪಾಪ ಮಗುದು ಪ್ರಮೋಷನ್ ಎಲ್ಲ ಆಗುತ್ತೆ, ಆದರೆ ಮಗು ಮದುವೆನೇ ಆಗಲ್ಲ ಮೇಡಮ್. ಹಾಗಾಗಿ ಅವಳನ್ನು ಅವಳನ್ನ ಒಂದು ತಕ್ಕವಾದ ಜಾಗದಲ್ಲಿ, ಸೇ ಅಬೌಟ್ ವಾಯುಮೂಲೆ ಅಂತ ಹೇಳ್ತಾರೆ, ವಾಯುಮೂಲೆ ಹೆಣ್ಣು ಮಗುನ ವಾಸ್ತು ಪ್ರಕಾರ ಮಲಗಿಸೋದು, ಒಂದು ಗಂಡು ಮಗುನ ದಕ್ಷಿಣ ದಿಕ್ಕು ಅಗ್ನಿಮೂಲೆ ಕಡೆ ಅಲ್ಲಿ ಮಲಗಿಸಿದ್ರೆ ಮೇಡಮ್ ಮದುವೆ ಫಿಕ್ಸ್ ಆಗೋಗುತ್ತೆ. ಇದು ಸಾಕಷ್ಟು ಉದಾಹರಣೆಗಳನ್ನು ಪ್ರಯೋಗ ಮಾಡಬೇಕು. ನಮ್ಮಲ್ಲೇ ನಮಗೆ ನಂಬಿಕೆ ಇರಬೇಕು, ಹೆದರ್ಕೊಂಬಾರ್ದು, ಏ ಅವೆಲ್ಲ ಆಗಲ್ಲ ಅಂತ. ಎಷ್ಟೇ ನೀವು ಅರ್ಚಕರ ಹತ್ರ ಹೋಮ ಮಾಡಿಸಿ ಪೂಜೆ ಮಾಡಿಸಿ, ಎಷ್ಟೇ ಅರಳಿ ಮರ ಸುತ್ತಿ, ವಿಜ್ಞಾನ ಕ್ರಮ ವಹಿಸಿ, ವಿಜ್ಞಾನ ಕ್ರಮ ನಿಮ್ಮನ್ನು ಗೆಲ್ಲಿಸುತ್ತೆ ಮೇಡಮ್. ಮದುವೆ ಮಾಡಿಸ್ಬೋದು ಮೇಡಮ್. ನಾನು ಚಾಲೆಂಜ್ ಮಾಡ್ತೀನಿ, ಮನೆಯಲ್ಲಿ ಮ ಒಂದು ಮಗುವನ್ನು ಮಲಗಿಸೋ ದಿಕ್ಕಿನಿಂದ ಮದುವೆ ಮಾಡಿಸ್ಬೋದು ಅದು.
ನಮ್ಮ ವೀಕ್ಷಕರಿಗೆ ಯಾವ ರೀತಿ ನೀಲಿ ನಕ್ಷೆಯನ್ನು ನೀವು ಕೊಡ್ತೀರಾ ಮತ್ತು ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಂದ್ರೆ ಯಾವ ರೀತಿ?
ಓಕೆ, ನಮಗೆ ನಮ್ಮದೇ ಆದ ತಾಂತ್ರಿಕ ವರ್ಗದ ಒಂದಿದೆ. ನಮ್ಮ ವಾಸ್ತುಶಿಲ್ಪದಲ್ಲಿ ನಮ್ಮದೇ ಆದ ಒಂದು ಮಾತುಕತೆಯಲ್ಲಿ, ನಮ್ಮ ಒಂದು ವಿಭಾಗೀಕರಣದಲ್ಲಿ, ನಮ್ಮ ತರಬೇತಿ ಆದಂಥ ನಮ್ಮ ವಾಸ್ತುಶಿಲ್ಪಕಾರರಲ್ಲಿ ಇಂಜಿನಿಯರ್ಸ್ಗನ್ನ ತಂಡವನ್ನು ಇಟ್ಕೊಂಡು ಆ ರಚನೆ ಮಾಡಿ ನಾವು ವರ್ಷಕ್ಕೆ ಒಂದು ನಾನ್ನೂರಿಂದ ನಾನ್ನೂರೈವತ್ತುವರೆಗೂ ನೀಲಿ ನಕ್ಷೆಗಳನ್ನು ನಾನು ಕೊಡ್ತೇನೆ. ನಾನ್ನೂರಿಂದ ನಾನ್ನೂರೈವತ್ತರಲ್ಲಿ ಒಂದು ಎಸ್ ಎಸ್ ನಾನ್ನೂರೈವತ್ತವರೆಗೂ ಕೊಡ್ತೇನೆ.
ಕರ್ನಾಟಕದಾದ್ಯಂತ ಕೊಡ್ತೀರಾ?
ಅದರಲ್ಲಿ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಜನ ನನ್ನ ಜೊತೆ ಫೋನ್ ಟು ಫೋನ್ ಕಾನ್ವರ್ಸೇಷನ್ ಇರ್ತಾರೆ. ಒಂದು ನೂರೈವತ್ತು ಜನ ದಾರಿ ತಪ್ಪಿಬಿಡ್ತಾರೆ. ದಾರಿ ತಪ್ಪಿಸೋದ್ರಲ್ಲಿ ಅಲ್ಲಿರುವಂಥ ಇಂಜಿನಿಯರ್ಗಳು ಇರ್ತಾರೆ, ಮತ್ತು ಅಲ್ಲಿರುವಂಥ ಗಾರೆ ಕೆಲಸ ಮಾಡೋ ಗೌಂಡಿಗಳು, ಏ ನನಗೆಲ್ಲ ಗೊತ್ತು ಸರ್ ಹೇಳ್ತಾರೆ, ನಂಗೆ ಅರ್ಥ ಆಯಿತು, ಆಯ್ ನೀವೇನು ವರಿ ಮಾಡಬೇಡಿ, ಸರ್ಗೇನು ಫೋನ್ ಮಾಡೋಕ್ಕೋಗ್ಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ನಾನ್ನೂರೈವತ್ತು ಮನೆಯಲ್ಲಿ ಮುನ್ನೂರು ಮನೆಗಳು ಸ್ಪೀಡಲ್ಲಿ ಗೃಹಪ್ರವೇಶ ಮಾಡಿಸ್ಬಿಡ್ತೀನಿ. ಇನ್ನು ನೂರೈವತ್ತು ಮನೆಗಳು ಉಳಿತಾವಲ್ಲ, ಅದನ್ನು ಲಗೇಜ್ ಥರ ಪೆಂಡಿಂಗ್ ಇಟ್ಕೊಂಡು ಅವರು ಮತ್ತೆ ಸರ್ ನಿಮ್ಮ ಮಾತು ಕೇಳಿಲ್ಲ, ಅವನು ಈ ಕಡೆ ಪಿಲ್ಲರ್ ಹಾಕ್ಬಿಟ್ಟ ಬಿಟ್ಬಿಟ್ಟು ಹೊರ್ಟೋದ ಅಂತ ಹೇಳ್ತಾನೆ. ಇವರು ವಾಪಸ್ ಒಂದು ಆರು ತಿಂಗಳಾದಮೇಲೆ ವಾಪಸ್ ಬರ್ತಾರೆ. ನಂತರ ಇವ್ರನ್ನೂ ಸ್ಪೀಡಾಗಿ ಕರ್ಕೊಂಬಂದು ದಡ ಸೇರಿಸಿ ಗೃಹಪ್ರವೇಶ ಮಾಡಿಸ್ಬಿಡ್ತೀವಿ ಮೇಡಮ್. ಹಾಗಾಗಿ ಒಂದು ನಾನ್ನೂರೈವತ್ತು ಮನೆಗಳವರೆಗೂ ಗೃಹಪ್ರವೇಶ ವರ್ಷಕ್ಕೆ ಮಾಡಿಸ್ತೀನಿ. ಅಷ್ಟೇ ಶ್ರಮ ಇರುತ್ತೆ. ತಾಂತ್ರಿಕವಾಗಿ ಪ್ಲ್ಯಾನ್ ಪ್ರತಿಯೊಬ್ಬರದ್ದು ಅಷ್ಟೇ, ಐವತ್ತು ಕುರಿಯಿಂದ ಐವತ್ತು ಕುರಿನೂ ಮೇಯುವಾಗ ಇನ್ನೊಂದು ಕುರಿ ಏನು ಕಷ್ಟ ಅಲ್ಲ. ಎಲ್ಲರ ನೀಲಿ ನಕ್ಷೆನ ಪ್ರತಿದಿನ ಫಾಲೋಅಪ್ ಮಾಡಿ ಕಟ್ಟಿಸೋ ಜವಾಬ್ದಾರಿ ನಾನು ತಗೊತೀನಿ. ಕೆಳಗಿರುವಂಥ ನಂಬರ್ಗಳೇ ನೀವು ಕರೆ ಮಾಡ್ಬೋದು. ಸರಿಯಾಗಿ ಮಾಹಿತಿ ಕೊಡಬೇಕು, ನಿವೇಶನಕ್ಕೆ ಫೋಟೋ ಕೊಡಬೇಕು, ಅಳತೆ ಕೊಡಬೇಕು, ಸೈಟ್ ಕೊಡಬೇಕು. ಕಟ್ಟೋಕ್ಕಾಗ್ತಿಲ್ಲ ಅಂತ ಯೋಚನೆ ಮಾಡಬೇಡಿ. ನೀವಿರೋಂಥ ವಾಸ ಮಾಡೋ ಮನೆಯಿಂದ ಸಹ ಸಮಸ್ಯೆ ಆಗ್ತಿರುತ್ತೆ. ಹಾಗಾಗಿ ಹುಷಾರಾಗಿ ಮೈಕ್ರೋಸ್ಕೋಪಿಕಲ್ಲಿ ನೋಡಿಕೊಂಡು ನೀವು ಮನೆ ಕಟ್ಟುವಂಥ ಪ್ಲ್ಯಾನ್ ಮಾಡಿ. ನಿಮ್ಮ ಜೊತೆ ನಿಮ್ಮ ಬ್ರದರಾಗಿ ನಾನು ನಿಂತು ನಿಮ್ಗೆ ಮಾಡಿಸ್ಕೊಡ್ತೀನಿ.
ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇಲ್ಲಿವರೆಗೂ ಬಂದು ಮಾತಾಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.